ನಮಸ್ಕಾರ ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ರಕ್ಷಣೆ ಅಂತೂ ಆಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ಪರಿಸ್ಥಿತಿ ಮೀರಿ ಹೋಗ್ತಾ ಇದೆ. ಕಳೆದ ಒಂದು ತಿಂಗಳ ಹಿಡ್ಕೊಂಡು ಇಲ್ಲಿವರೆಗೂ ಸುಮಾರು ಐದು ಜನಕ್ಕಿಂತ ಹೆಚ್ಚಿನ ಜನರನ್ನ ಅಲ್ಲಿ ಹತ್ಯೆ ಮಾಡಲಾಗಿದೆ. ಹೌದು, ಅದರ ಜೊತೆಗೆ ನಿನ್ನೆ ಕೂಡ ಓರ್ವ ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಲಾಗಿದೆ. ಆಕೆಯನ್ನ ಕಟ್ಟಿ ಹಾಕಿ ಆಕೆಯ ಮೇಲೆ ನೀರನ್ನ ಸುರಿಯಲಾಗಿದೆ ಸಾಮೂಹಿಕವಾಗಿ. ಇಂತಹ ಎಲ್ಲ ಅತ್ಯಾಚಾರಗಳು ಅಲ್ಲಿ ನಡೀತಾ ಇದೆ. ಇದನ್ನೆಲ್ಲವೂ ಕೂಡ ನೋಡಿಕೊಂಡು ನಮ್ಮ ಭಾರತ ಸುಮ್ಮನೆ ಕೂತ್ಕೊಳ್ಬೇಕು ಅನ್ನುವಂಥದ್ದು ಬಾಂಗ್ಲಾದೇಶದ ಇಚ್ಛೆ ಆಗಿದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ನಾವು ಏನೇ ಮಾಡ್ತೀವಿ, ಅದು ಹಿಂದೂಗಳಾಗಲಿ ಅಥವಾ ಮುಸ್ಲಿಮರೇ ಆಗಿರಲಿ, ನಮ್ಮ ದೇಶ ನಮ್ಮ ಪ್ರಜೆಗಳು, ನಾವೇನಾದರೂ ಮಾಡ್ಕೊಳ್ತೀವಿ, ನೀವು ಸುಮ್ಮನೆ ನೋಡ್ಕೋತಾ ಕುಂದ್ರಬೇಕು ಅಂತ ಬಾಂಗ್ಲಾದೇಶದ ಇಚ್ಛೆ ಆಗಿದೆ. ಇದರ ಬೆನ್ನಲೆಯಲ್ಲಿ ಇನ್ಮೇಲಿಂದ I P L ಅವರಲ್ಲಿ ಪ್ರಚಾರ ಆಗೋದಿಲ್ಲ. ಹೌದು, ಯಾವುದೇ ಟಿ ವಿ ಚಾನೆಲ್ಗಳಲ್ಲಿ ಕೂಡ ಪ್ರಸಾರ ಆಗೋದಿಲ್ಲ, ಅದನ್ನು ಯಾರೂ ಕೂಡ ವೀಕ್ಷಿಸಬಾರದು ಅಂತ ಹೇಳಲಾಗಿದೆ. ಜೊತೆಗೆ ಅಲ್ಲಿಯ ಆಟಗಾರರು ಭಾರತಕ್ಕೆ ಬಂದು ಆಡುವಂತಿಲ್ಲ ಅಂತನೂ ಕೂಡ ಅಲ್ಲಿಯ ಸರ್ಕಾರ ಹೇಳಿದೆ. ಹೌದು, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿರಲಿ, ಇನ್ನು ಯಾವುದೇ ಸರಣಿ ಪಂದ್ಯಗಳಾಗಿರಲಿ, ಇಂಡಿಯಾಗೆ ಬಂದು ಆಡುವಂತಿಲ್ಲ, ನಾವು ಅಲ್ಲಿ ಆಡೋದಿಲ್ಲ, ನಮ್ಮ ಆಟಗಾರರಿಗೆ ಅಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿದೆ ಬಾಂಗ್ಲಾದೇಶದ ಸರ್ಕಾರ. ನಮಗೆ ಇನ್ಯಾವುದೋ ದೇಶದಲ್ಲಿ ಇಟ್ಕೊಡಿ, ನಾವು ಅಲ್ಲಿ ಆಡ್ತೀವಿ ಅಂತ ಅಲ್ಲಿಯ ಸರ್ಕಾರ ತಿಳಿಸಿದೆ. ಹಾಗಾದ್ರೆ ಇಷ್ಟೆಲ್ಲ ಮಾಡ್ತಾ ಇರೋದು ಯಾಕೆ? ಬಾಂಗ್ಲಾದೇಶ ಇಷ್ಟೆಲ್ಲ ಮಾಡ್ತಾ ಇದ್ರು ನಮ್ಮ ಭಾರತ ಸುಮ್ಮನೆ ಯಾಕೆ ಕುಂತ್ಕೊಂಡಿದೆ? ಈ ಎಲ್ಲ ಪ್ರಶ್ನೆಗಳು ಉಂಟಾಗತ್ತೆ. ಹೌದು ಸ್ನೇಹಿತರೆ, ಬಾಂಗ್ಲಾದೇಶವು ಕೂಡ ಈಗ ಇದೇ ಹೇಳ್ತಾ ಇದೆ, ನಮ್ಮ ದೇಶದ ಪ್ರಜೆಗಳನ್ನ ನಾವು ಹೂತು ಹಾಕ್ತೀವಿ, ಹೊಡಿತೀವಿ, ಏನೇ ಮಾಡ್ತೀವಿ, ಅದನ್ನ ಕೇಳೋಕೆ ನೀವ್ಯಾರು ಅನ್ನುವಂತೆ ನಟಿಸ್ತಾ ಇದೆ. ಹಾಗಾದ್ರೆ ಇದರೆಲ್ಲದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಯಾಕಂದ್ರೆ ಇಂಪಾರ್ಟೆಂಟ್ ವಿಡಿಯೋ. ಸ್ನೇಹಿತರೆ, ಈ ಪ್ರತಿಭಟನೆ ನಡೆದಾಗಿನಿಂದನೂ, ಹೌದು, ಡಿಸೆಂಬರ್ ತಿಂಗಳಲ್ಲಿ ಉಸ್ಮಾನ್ ಹಾದಿ ಎನ್ನುವಂತಹ ಒಬ್ಬ ನಾಯಕನಂತೆ ಅವನು, ನಮಗಂತೂ ಉಗ್ರನಂತೆಯೇ ಕಾಣಿಸ್ತಾನೆ, ಇನ್ನು ನೀವು ಹೇಗೆ ನೋಡ್ತೀರಿ ನಿಮ್ಮ ಕಣ್ಣಿಗೆ ಹಾಗೆ ಕಾಣಿಸ್ತಾನೆ. ಸೊ ಈ ಈ ಉಗ್ರ ಸತ್ತ ಮೇಲೆ ಈ ಪ್ರತಿಭಟನೆ ಪ್ರಾರಂಭವಾಗತ್ತೆ. ಆ ಪ್ರತಿಭಟನೆಯಲ್ಲಿ ಹಿಂದೂಗಳ ಮರಣ ಆಗ್ತಾನೆ ಇದೆ, ಆಗ್ತಾನೆ ಇದೆ, ಇನ್ನೂ ಆಗ್ತಾನೆ ಇದೆ. ಈ ಪ್ರತಿಭಟನೆಗೆ ಹೆಸರುವಾಸಿ ಯಾವುದಾದ್ರೂ ದೇಶ ಇದ್ರೆ ಅದು ಬಾಂಗ್ಲಾದೇಶ ಅಂತ ಹೇಳ್ಕೊಳ್ಬಹುದು. ಯಾಕಂದ್ರೆ ಇಲ್ಲಿ ಮೊದಲಿನಿಂದನೂ ಕೂಡ ಪ್ರತಿಭಟನೆ ಆಗ್ತಾನೆ ಇರುತ್ತೆ. ಸೊ ಈ ಪ್ರತಿಭಟನೆಯಲ್ಲಿ ಯಾರಿಗಾದ್ರೂ ತೊಂದರೆ ಆಗಿದ್ದೇ ಆದ್ರೆ ಅದು ಹಿಂದೂಗಳಿಗೆ ಮಾತ್ರ. ಸೊ ಯಾವ ಒಬ್ಬ ಮುಸ್ಲಿಮನಿಗೂ ಕೂಡ ಇದರಿಂದ ತೊಂದರೆ ಆಗಿಲ್ಲ, ಕೇವಲ ಹಿಂದೂಗಳ ಹತ್ಯೆ ಆಗತ್ತೆ ಅಷ್ಟೇ. ಬಾಂಗ್ಲಿಯರು ತಮ್ಮ ತಲೆಯ ಮೇಲೆ ತಾವೇ ಚಪ್ಪಲಿ ಒಕ್ಕೊಂಡ್ರೂ ಸಹಿತ ಅದನ್ನ ಹಿಂದೂಗಳೇ ಒಗೆದ್ರಪ್ಪ ಅಂತ ಅವ್ರನ್ನ ಟಾರ್ಗೆಟ್ ಮಾಡೋದು, ಅವರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಎಸಗೋದು, ಇದೆಲ್ಲವೂ ಕೂಡ ಮೊದಲಿಂದ ಬರ್ತಾನೆ ಇದೆ, ನಡೀತಾನೆ ಇದೆ. ಇನ್ನು ಬಾಂಗ್ಲಾದೇಶದ ಹಿಂದೂಗಳನ್ನ ರಕ್ಷಿಸಲಿಕ್ಕೆ ಭಾರತ ಏನಾದರೂ ಮಾಡತ್ತೆ ಅಂತ ಬಾಂಗ್ಲಾದೇಶದ ಹಿಂದೂಗಳು ಕೂಡ ಕಾಯ್ತಾ ಇದ್ದಾರೆ. ಇದರ ಪರವಾಗಿ ಏನಾದರೂ ಆಕ್ಷನ್ ತೆಗೆದುಕೊಳ್ತಾರೆ, ಬಾಂಗ್ಲಾದಲ್ಲಿ ನರಸತ್ತ ಸರ್ಕಾರಕ್ಕೆ ಏನಾದರೂ ಉತ್ತರ ಕೊಟ್ಟೇ ಕೊಡ್ತಾರಂತ ಬಾಂಗ್ಲಾದೇಶದ ಹಿಂದೂಗಳು ಕಾಯ್ತಾ ಇದ್ದಾರೆ. ಇನ್ನು ನಮ್ಮ ಭಾರತ, ನಮ್ಮ ಭಾರತದ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ಇನ್ನೇನು ಫೆಬ್ರವರಿನಲ್ಲಿ ಎಲೆಕ್ಷನ್ ಬರುತ್ತೆ, ಅಲ್ಲಿ ಸರ್ಕಾರ ಬದಲಾಗುತ್ತೆ, ಯೂನಿಸ್ ಸರ್ಕಾರ ಹೋಗುತ್ತೆ, ಇನ್ನು ಹೊಸ ಸರ್ಕಾರ ಬಂದರೆ ಅದರ ಜೊತೆಗೆ ನಮ್ಮ ಸಂಬಂಧ ಇರುತ್ತೆ. ಯೂನಿಸ್ಗೂ ನಮಗೂ ಸಂಬಂಧವೇ ಇಲ್ಲ. ಸೊ ಈ ಫೆಬ್ರವರಿಯಲ್ಲಿ ಎಲೆಕ್ಷನ್ ಆದ ಬಳಿಕ ನಾವು ಎಲ್ಲ ಸುಧಾರಣೆಯನ್ನು ಮಾಡ್ಕೊಳ್ತೀವಿ ಅಂತ ಸುಮ್ಮನಾಗಿದೆ. ಇನ್ನು I P L ವಿಚಾರಕ್ಕೆ ಬರೋದಾದರೆ, I P L ನಮ್ಮ ದೇಶದಲ್ಲಿ ಎರಡು ತಿಂಗಳಗಟ್ಟಲೆ ನಡೆಯುತ್ತೆ. ಈ ಎರಡು ತಿಂಗಳಲ್ಲಿ ಹೊರದೇಶದಲ್ಲಿ ಕೂಡ ಸಾಕಷ್ಟು ಪ್ರಜೆಗಳಿದ್ದಾರೆ, ಭಾರತೀಯರು, ಅವರು ಕೂಡ ವೀಕ್ಷಿಸ್ತಾರೆ. ಇನ್ನು ಹೊಸ ಹೊರದೇಶದ ಯುವ ಯುವಕರು ಇದನ್ನು ಗಮನಿಸ್ತಾ ಇರ್ತಾರೆ. ಯಾಕಂದರೆ ಕ್ರಿಕೆಟ್ ಅಂದರೆ ಅಷ್ಟೊಂದು ಜನಪ್ರಿಯ. ಸೊ ಹಾಗಾಗಿ ಎಲ್ಲ ರಾಷ್ಟ್ರಗಳಲ್ಲಿ ಬಾ ಈ ಬಾಂಗ್ಲಾದೇಶವೂ ಕೂಡ ಅಲ್ಲಿರ್ತಕ್ಕಂತಹ ಯುವಕರು ಕೂಡ ಇದನ್ನು ಗಮನಿಸ್ತಾ ಇದ್ರು. ಆದರೆ ಈಗ ಕಂಪ್ಲೀಟಾಗಿ ಅಲ್ಲಿಯ ಸರ್ಕಾರ ಅಂದರೆ ಯೂನಿಸ್ ಸರ್ಕಾರ I P L ನಮ್ಮ ದೇಶದಲ್ಲಿ ಪೂರ್ತಿಯಾಗಿ ಬ್ಯಾನ್, ನಮ್ಮ ದೇಶದಲ್ಲಿ ಇದನ್ನು ಪ್ರಸಾರ ಮಾಡುವಂತಿಲ್ಲ, ಇದರ ಬಗ್ಗೆ ಚರ್ಚೆ ಆಗಬಾರದು, ಇದನ್ನು ಯಾರೂ ಕೂಡ ನೋಡಬಾರದು ಅಂತ ಕಂಪ್ಲೀಟ್ ಆಗಿ I P L ಅನ್ನ ಆ ಬಾಂಗ್ಲಾದೇಶದ ಸರ್ಕಾರ ಬ್ಯಾನ್ ಮಾಡಾಕ್ಬಿಟ್ಟಿದೆ. ಇದೇ ರೀತಿ ಪಾಕಿಸ್ತಾನವೂ ಕೂಡ ಮಾಡಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ನಮ್ಮಲ್ಲಿ ಕೂಡ I P L ನಡೆಸೋದಿಲ್ಲ, ನಾವು I P L ಅನ್ನು ವೀಕ್ಷಿಸೋದಿಲ್ಲ ಅಂತ ಹೇಳಿದ್ರು. ಆದರೆ ತಮ್ಮಲ್ಲಿ I P L ಅನ್ನ ಕಾಪಿ ಮಾಡಿ ಪಿ ಎಸ್ ಎಲ್ ಅನ್ನುವಂತಹ ಪಂದ್ಯಗಳನ್ನು ನಡೆಸ್ತಾರೆ. I P L same ಕಾಪಿಯನ್ನು ಹೊಡೆದಿದ್ದಾರೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರಬಹುದು. ಈ ಪಾಕಿಸ್ತಾನದ ಆಟಗಾರರು ಕೂಡ ನಮ್ಮ I P ಎಲ್ನಲ್ಲಿ ಆಟಗಾರರಾಗಿ ಆಡ್ತಾ ಇದ್ರು. ಯಾವಾಗ ಮುಂಬೈ ಅಟ್ಯಾಕ್ ಆಗತ್ತೆ ನೋಡಿ, ಆವಾಗ ಕಂಪ್ಲೀಟ್ ಆಗಿ ಪಾಕಿಸ್ತಾನಿ ಪ್ಲೇಯರನ್ನು I P ಎಲ್ನಲ್ಲಿ ನಾವು ತೆಗೆದುಕೊಳ್ತಾ ಇರಲಿಲ್ಲ. ಸೊ ಈ ಕಾರಣದಿಂದಾಗಿ ಅವರಿಗೆ ಆಕ್ರೋಶ ಕೂಡ ಉಂಟಾಯಿತು, ಹೊಟ್ಟೆ ಕಿಚ್ಚು ಕೂಡ ಉಂಟಾಯಿತು. ಇನ್ನೊಂದು, ಇಂತಹ ದೊಡ್ಡ ಆಟಗಳಲ್ಲಿ ನಾವು ಆಡ್ಲಿಕ್ಕಾಗಲಿಲ್ಲ ಅಂತ ಬೇಸರ ಕೂಡ ಅವರಿಗಾಗಿತ್ತು. ನಾನು ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಪಾಕಿಸ್ತಾನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I P ಎಲ್ನ ಪ್ರಸಾರ ಮಾಡೋದನ್ನು ಬಂದ್ ಮಾಡಿತು. ಆದರೆ ಪಿ ಎಸ್ ಎಲ್ ಪ್ರಾರಂಭವಾಯ್ತಲ್ವಾ, ಆದರೆ ನಮ್ಮ ಭಾರತ ಪಿ ಎಸ್ ಎಲ್ ಅನ್ನು ನೋಡಬಾರ್ದು ಅಂತ ಯಾವುದೇ ಒಂದು ಕಾರಣವನ್ನು ಭಾರತೀಯರಿಗೆ ಕೊಡಲಿಲ್ಲ, ನೀವು ನೋಡಬಾರ್ದು ಅಂತ ಹೇಳಿಲ್ಲ. ಆದರೆ ಮೊನ್ನೆ ಪೆಹಲ್ಗಾಂವ್ ಅಟ್ಯಾಕ್ ಆಯ್ತಲ್ವಾ, ಆಪರೇಷನ್ ಸಿಂಧೂರ, ಎಲ್ಲರಿಗೂ ಕೂಡ ನೆನಪಿರಬಹುದು. ಆ ಸಂದರ್ಭದಲ್ಲಿ ನಾವು ಬ್ಯಾನ್ ಮಾಡಿಬಿಟ್ರು. ಹೌದು, ಇದು ಕಾರಣ ಇತ್ತು, ಬ್ಯಾನ್ ಮಾಡಿದ್ರು. ಆದರೆ ನಾವಾಗಿನೇ ಪಿ ಎಸ್ ಎಲ್ ಪ್ರಾರಂಭವಾದಾಗ ಅದನ್ನು ನೋಡಬಾರ್ದಂತ ನಮ್ಮ ಸರ್ಕಾರ ಯಾವಾಗಲೂ ಕೂಡ ಹೇಳಿರಲಿಲ್ಲ. ಒಟ್ಟಾರೆಯಾಗಿ ಭಾರತವಂತೂ ಲೇಟಾಗಿ ನಿರ್ಧಾರವನ್ನು ಕೈಗೊಂಡಿದೆ. ಈ ಕಡೆ ಬಾಂಗ್ಲಾದೇಶದಲ್ಲಿ ಕೂಡ I P L ಅನ್ನ ಬ್ಯಾನ್ ಮಾಡಿದ್ರು. ಆದರೆ ಬಾಂಗ್ಲಾದೇಶದಲ್ಲಿ ಕೂಡ ಬಿ ಪಿ ಎಲ್ ಅಂತ ಟಿ ಟ್ವೆಂಟಿ ಕ್ರಿಕೆಟ್ ಲೀಗ್ ನಡೆಯುತ್ತೆ, ಅಲ್ಲಿ ಕೂಡ ವೀಕ್ಷಕರಿದ್ದಾರೆ. ಆದರೆ ನಮ್ಮ ಭಾರತದಲ್ಲಿ ಇದನ್ನ ಯಾರೂ ನೋಡೋದಿಲ್ಲ. ಯಾಕಂದ್ರೆ ಅವರ ದೇಶದಲ್ಲಿನೇ ಅದನ್ನೇ ನೋಡೋರು ಯಾರಿಲ್ಲ, ಇನ್ನು ನಮ್ಮ ದೇಶದಲ್ಲಿ ಎಲ್ಲಿಂದ ನೋಡ್ತಾರೆ? ಆದರೆ ಬಾಂಗ್ಲಾದೇಶ ನಮ್ಮ I P L ಅನ್ನ ಬ್ಯಾನ್ ಮಾಡಿದೆ, ಆದರೆ ಬಿ ಪಿ ಎಲ್ ಅನ್ನ ನಾವು ಬ್ಯಾನ್ ಮಾಡಿಲ್ಲ. ಯಾಕಂದ್ರೆ ಭಾರತದಲ್ಲಿ ನೋಡುವವರು ಕೂಡ ಕಡಿಮೆ ಬಿ ಪಿ ಎಲ್ ಅನ್ನ. ಇನ್ನು ಮುಲಾಜಿಲ್ಲದೆ ಇದನ್ನ ಬಂದ್ ಮಾಡಿದ್ರು, ಬ್ಯಾನ್ ಮಾಡಿದ್ರು ಏನು ಆಶ್ಚರ್ಯ ಏನಿಲ್ಲ. ನನ್ನ ಒಪಿನಿಯನ್ ಒಪಿನಿಯನ್ ವೈಯಕ್ತಿಕವಾಗಿ ಕೇಳೋದಾದ್ರೆ ಮುಲಾಜಿಲ್ಲದೆ ದಿಢೀರನೆ ಈಗ ಬಂದ್ ಮಾಡಿಬಿಡ್ಬೇಕಷ್ಟೆ. ಇನ್ನು ಬಾಂಗ್ಲಾದೇಶದಲ್ಲಿ I P L ban ಆಯಿತು, ಇನ್ನು ಏನಾದರೂ ನಮಗೆ ಪ್ರಾಬ್ಲಮ್ ಆಗತ್ತಾ, ಆರ್ಥಿಕವಾಗಿ ಹೊರೆ ಬೀಳತ್ತಾ, ಇದೇನಾದರೂ ಕನಸಲ್ಲಿ ಇದ್ದಿದ್ದೆ ಆದರೆ ಅದನ್ನು ತೆಗೆದಾಕಿಬಿಡಿ. ಯಾಕಂದರೆ ಬಾಂಗ್ಲಾದೇಶದಲ್ಲಿ ನಮ್ಮ I P L ಅನ್ನ ನೋಡೋ ನೋಡಲಿಲ್ಲ ಅಂದ್ರೆ ಏನು ನಮಗೇನು ಹೊಡೆತ ಬೀಳೋದಿಲ್ಲ. ನಮ್ಮ ಬಿ ಸಿ ಸಿ ಐ ವಿಶ್ವದಲ್ಲೇ ದೊಡ್ಡದು, ನಿಮಗೆ ಗೊತ್ತಿದೆ ಕ್ರಿಕೆಟ್ನಲ್ಲಿ. ಇನ್ನು I C C T twenty World Cup ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿನಲ್ಲಿ ನಡೆಯಲಿದೆ. ಸೊ ಇಲ್ಲಿದೆ ನೋಡಿ ಮೇನ್ ಪೇಸ್ಟು, ಇದು ಶ್ರೀಲಂಕಾ ಹಾಗೂ ನಮ್ಮ ಭಾರತದಲ್ಲಿ ನಡೆಯುತ್ತೆ. ನಮ್ಮ ಭಾರತ ಇದನ್ನು ಹೋಸ್ಟ್ ಮಾಡ್ತಾ ಇದೆ. ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ವಿಶ್ವದ ಹೊಸ ದೇಶಗಳು ಕೂಡ ಇಲ್ಲಿ ಕಾಲಿಡ್ತಾ ಇದ್ದಾವೆ. ಯಾಕಂದ್ರೆ ಕ್ರಿಕೆಟ್ ಅನ್ನುವಂಥದ್ದು ಆ ದೇಶಗಳಲ್ಲಿ ಇಲ್ಲಿವರೆಗೂ ಕೂಡ ಇರಲಿಲ್ಲ. ನೇಪಾಳ ಆಗಿರಲಿ, ಯು ಎಸ್ ಆಗಿರಲಿ, ಇಂತಹದ್ದು ಸಾಕಷ್ಟು ದೇಶಗಳು ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಪಾಲುದಾರರಾಗ್ತಾ ಇದ್ದಾರೆ. ಇಂತಹ ಸನ್ನಿವೇಶದಲ್ಲಿ ಈ ಬಾಂಗ್ಲಾದೇಶ ನಮ್ಮ ಭಾರತದಲ್ಲಿ ಬಂದು ಆಡೋದಿಲ್ಲ, ನಮ್ಮ ಆಟಗಾರರಿಗೆ ಅಲ್ಲಿ ರಕ್ಷಣೆ ಇಲ್ಲ, ಸುರಕ್ಷತೆ ಇಲ್ಲ ಅಂತ ಹೇಳ್ತಾ ಇದೆ. ಸದ್ಯ ಇದಕ್ಕೆ ಕಾರಣ ಬಾಂಗ್ಲಾದೇಶ ಏನಾದರೂ ಕೊಡಬೇಕಲ್ವಾ? ಯಾಕಂದ್ರೆ ನಾವು ಅಟ್ಯಾಕೇ ಮಾಡಿಲ್ಲ, ಯಾವ ದಾಳಿನೂ ಕೂಡ ಮಾಡಿಲ್ಲ. ಹಾಗಾದ್ರೆ ಅಲ್ಲಿರ್ತಕ್ಕಂಥ ಹಿಂದೂಗಳನ್ನ ತಾನೇ ಹತ್ಯೆ ಮಾಡಿ ಇನ್ನು ಇದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದೆ ಅಂದ್ರೆ ಇದಕ್ಕೆ ಕಾರಣ ಏನು ಕೊಟ್ಟಿರಬಹುದು? ಅದು ಏನು ಅಂತ ಕೇಳೋದಾದ್ರೆ, ಭಾರತದಲ್ಲಿರ್ತಕ್ಕಂತಹ ಸದ್ಯಕ್ಕೆ ಇರ್ತಕ್ಕಂತಹ ಬೆಳವಣಿಗೆಯನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದ್ವಿ. ಅಲ್ಲಿ ನಮ್ಮ ಆಟಗಾರರಿಗೆ ರಕ್ಷಣೆ ಇಲ್ಲ, ಸುರಕ್ಷತೆ ಇಲ್ಲ ಅಂತ ಹೇಳ್ತಾ ಇದೆ. ಅಲ್ಲಿ ನಮ್ಮ ಆಟಗಾರರಿಗೆ ಸುರಕ್ಷತೆ ಇಲ್ಲ, ಹೀಗಾಗಿ ನೀವು ಮತ್ತೊಂದು ತಟಸ್ಥ ಒಂದು ಸ್ಥಳದಲ್ಲಿ ನಮ್ಮ ಆಟಗಾರರಿಗೆ ಆಟವನ್ನು ಆಯೋಜಿಸಬೇಕಂತ ಹೇಳ್ಬಿಟ್ಟು I C ಸಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಸ್ನೇಹಿತರೆ, ಈ ಟಿ ಟ್ವೆಂಟಿ ಲೀಗ್ ಆಡಲಿಕ್ಕೆ ಅಫ್ಘಾನಿಸ್ತಾನ ಬರುತ್ತೆ, ಇಂಗ್ಲೆಂಡ್ ಬರುತ್ತೆ, ಐರ್ಲೆಂಡ್ ಬರುತ್ತೆ, ಇಟಲಿ ಬರುತ್ತೆ, ಅದೇ ರೀತಿಯಾಗಿ ಕೆನಡಾ, ಹೀಗೆ ಅನೇಕ ರಾಷ್ಟ್ರಗಳು ನಮ್ಮ ದೇಶದಲ್ಲಿ ಆಡಲಿಕ್ಕೆ ಬರ್ತಿದ್ದಾವೆ. ಇವರಿಗಿಲ್ಲದ ಅಂಜಿಕೆ ಇವರಿಗೆ ಯಾಕೆ? ಬಾಂಗ್ಲಾದೇಶದಲ್ಲಿ I P L ಅನ್ನ ದಿಢೀರನೆ ಬ್ಯಾನ್ ಮಾಡೋದು ಯಾಕೆ? ಅದೇ ರೀತಿಯಾಗಿ ನಮ್ಮ ಭಾರತಕ್ಕೆ ಬಂದು ಆಡಲಿಕ್ಕೆ ಇವರಿಗೆ ಯಾಕೆ ಅಂಜಿಕೆ? ಇದೆಲ್ಲ ಪ್ರಶ್ನೆಗಳು ಕೂಡ ಉಂಟಾಗುತ್ತೆ. ಈ ಪ್ರಶ್ನೆಗಳಿಗೆ ಉತ್ತರ ಕೂಡ ಇದೆ, ಕಾರಣ ಕೂಡ ಇದೆ. ಹೌದು, ಮುಸ್ತಫಿಜುರ್ ರೆಹಮಾನ್ ಅನ್ನುವಂಥದ್ದು ನಿಮಗೆ ಗೊತ್ತಿದೆ, ಬಾಂಗ್ಲಾದೇಶದ ವೇಗದ ಆಟಗಾರ. ಹೌದು, ಫಾಸ್ಟ್ ಬೌಲರ್ ಇವನು. ಸೊ ಇವನಿಗೆ ಕೆ ಕೆ ಆರ್ ಟೀಮು ಈ ಬಾರಿ ಆಕ್ಷನ್ನಲ್ಲಿ ಒಂಬತ್ತು ಪಾಯಿಂಟ್ ಎರಡು ಕೋಟಿಯನ್ನ ಕೊಟ್ಟಿರತ್ತೆ. ಸೊ ಇದು ಬಾಂಗ್ಲಾದೇಶದಲ್ಲಿ ಭಾರಿ ಸದ್ದು ಮಾಡಿತ್ತು. ಯಾಕಂದ್ರೆ ಒಂಬತ್ತು ಪಾಯಿಂಟ್ ಎರಡು ಕೋಟಿ ಅವರ ಟೀಮೇ ಬಂದುಬಿಡುತ್ತೆ. ಇಂಥದ್ರಲ್ಲಿ ಒಬ್ಬ ಪ್ಲೇಯರ್ಗೆ ಇಷ್ಟೊಂದು ದುಡ್ಡನ್ನ ಕೆ ಕೆ ಆರ್ ಟೀಮ್ ಕೊಟ್ಟಿದೆ ಅಂದ್ರೆ ಅವ್ರಿಗೊಂಥರ ಅದು ಖುಷಿಯ ವಿಚಾರ ಇರಬಹುದು. ಆದ್ರೆ ಈ ಮುಸ್ತಫಿಜುರ್ ರಹಮಾನನ್ನ ಕೆ ಕೆ ಆರ್ ಟೀಮು ದಿಢೀರನೆ ತೆಗೆದಾಕ್ಬಿಡುತ್ತೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಸಾಕಷ್ಟು ಜನರು ಇದನ್ನ ವಿರೋಧಿಸ್ಬಿಡ್ತಾರೆ. ಯಾಕಂದ್ರೆ ಬಾಂಗ್ಲಾದೇಶದಲ್ಲಿ ಈ ರೀತಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ, ಈ ರೀತಿ ನಡೀತಾ ಇದೆ. ಸೊ ಇಂಥದ್ರೆಲ್ಲದರ ಮಧ್ಯದಲ್ಲಿ ಈ ಮುಸ್ತಫಿಜುರ್ ರಹಮಾನ್ ಅನ್ನ ಕೆ ಕೆ ಆರ್ ಟೀಮ್ ದಿಢೀರನೆ ಹೊರಗೆ ಹಾಕ್ಬಿಡುತ್ತೆ. ಈ ಒಂದು ಕಾರಣಕ್ಕೆ ಬಾಂಗ್ಲಾದೇಶದಲ್ಲಿ I P L ಅನ್ನ ಬ್ಯಾನ್ ಮಾಡಲಾಗುತ್ತೆ. ಜೊತೆಗೆ ನಮ್ಮ ಭಾರತಕ್ಕೆ ಅವರ ಆಟಗಾರರನ್ನ ಕಳಿಸೋದಿಲ್ಲ ಅಂತ ಹೇಳ್ತಾರೆ, ಸುರಕ್ಷತೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಎಂದಿನ ಹಿಡ್ಕೊಂಡು ಆ ಬಾಂಗ್ಲಾದೇಶದಲ್ಲಿ ಆಗ್ತಕ್ಕಂತಹ ಹಿಂದೂಗಳ ಹತ್ಯೆಯನ್ನ ಆ ಸರ್ಕಾರಕ್ಕೆ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿಯ ಸಾಮೂಜಿಕ ಸಾಮಾಜಿಕವಾಗಿ ಸಾಮೂಹಿಕವಾಗಿ ಬಾಂಗ್ಲಾದೇಶದ ಹಿಂದೂಗಳನ್ನ ಹತ್ಯೆ ಮಾಡಲಾಗ್ತಾ ಇದೆ, ಇದನ್ನ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ.
ಇಷ್ಟೆಲ್ಲ ಅಲ್ಲಿ ನಡೀತಾ ಇದೆ, ಹಿಂದೂಗಳ ಹತ್ಯೆ ನಡೀತಾ ಇದೆ, ಅದನ್ನ ಪ್ರತಿಭಟನೆ ಮಾಡಾದ್ರೂ ನಿಲ್ಲಿಸಬಹುದಿತ್ತಲ್ವಾ? ಯಾಕೆ ನಿಲ್ಲಿಸ್ತಾ ಇಲ್ಲ? ಇದನ್ನೆಲ್ಲದನ್ನೂ ಕೂಡ ನೋಡಿದ ಭಾರತೀಯರು ಈ ಮುಸ್ತಫಿಜುರ್ ರಹಮಾನನ್ನ ಯಾಕೆ ನಾವು ಆಟಕ್ಕೆ ತೆಗೆದುಕೊಳ್ಳಬೇಕು ಅಂತ ಕೆಲವರು ವಿರೋಧಿಸ್ತಾರೆ. ಅಲ್ಲಿಯ ಹತ್ಯೆಗಳಿಗೆ ಕ್ರಮವನ್ನ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅಲ್ಲಿಯ ಸರ್ಕಾರಕ್ಕೆ. ಆದ್ರೆ ಅಲ್ಲಿ ಮಾಡ್ತಕ್ಕಂಥ ಹತ್ಯೆಗಳು ಸರಿಯೇ ಆಗಿದ್ರೆ ನಮ್ಮ ಭಾರತವೂ ಕೂಡ ಅವರ ಆಟಗಾರರನ್ನ ಹೊರಹಾಕಿದ್ದು ಕೂಡ ಸರಿಯೇ. ಇದು ನಮ್ಮ ಅಭಿಪ್ರಾಯ ಅಂತೂ ನಿಜ. ಹೌದು, ಇದು ಮಾಡಿರೋದು ಭಾರತ ಸರಿಯೇ. ಆದ್ರೆ ಬಿ ಸಿ ಸಿ ಐಗೆ ಒಂದು ಮಾತನ್ನು ಕೂಡ ಹೇಳದೆ I C ಸಿಗೆ ಈ ಬಾಂಗ್ಲಾದೇಶ ಪತ್ರ ಬರೆದು ಬಿಡುತ್ತೆ. ಇನ್ನು ಬಿ ಸಿ ಸಿ ಐ ಇದನ್ನು ಒಪ್ಕೊಳ್ಳತ್ತಾ, ಬೇರೆ ದೇಶದಲ್ಲಿ ಈ ಆಟವನ್ನ ಆಯೋಜಿಸುತ್ತಾ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕು. ಒಂದಂತರೂ ಸತ್ಯ ಸ್ನೇಹಿತರೆ, ಭಾರತ ಇದಕ್ಕೇನಾದರೂ ಕ್ರಮ ಕೈಗೊಳ್ಳಲೇಬೇಕು. ಬಾಂಗ್ಲಾದೇಶ ಒಂದು ರಾಜ್ಯವೂ ಕೂಡ ಆಗೋದಿಲ್ಲ, ಅಷ್ಟೊಂದು ವಿಶಾಲವಾಗಿದೆ ನಮ್ಮ ಭಾರತ. ಟೆಕ್ನಾಲಜಿಯಲ್ಲಿ ಕೂಡ ಮುಂದಾಗಿದೆ, ಆಯುಧಗಳಲ್ಲಿ ಕೂಡ ಮುಂದಾಗಿದೆ. ಬಾಂಗ್ಲಾದೇಶ ಎಲ್ಲಿಯೂ ಕೂಡ ನಮಗೆ ಹತ್ತೋದಿಲ್ಲ. ಪಾಕಿಸ್ತಾನವನ್ನೇ ನಾವು ಹತ್ತಿಕ್ಕಿದ್ದೀವಿ, ಇದೇನು ದೊಡ್ಡ ವಿಷಯವಲ್ಲ. ಆದಷ್ಟು ಬೇಗ ಇದಕ್ಕೆ ಏನಾದರೂ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಉಂಟಾಗ್ತಾ ಇದೆ. ನಂದಂತರೂ ಇಂಟೆನ್ಸಿಯನ್ ಏನಪ್ಪಾ ಅಂದ್ರೆ, ಟ್ರಂಪ್ ಹೇಗೆ ವೆನೆಜುವೆಲಾದಲ್ಲಿ ಹೋಗಿ ಅವರ ಅಧ್ಯಕ್ಷವನ್ನ ಎತ್ಕೊಂಡು ಬಂದು ಜೈಲಿಗೆ ಹಾಕಿದ್ನೋ ಅದೇ ರೀತಿ ಈ ಬಾಂಗ್ಲಾದೇಶಕ್ಕೂ ಕೂಡ ಮಾಡಬೇಕಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಗೊತ್ತಾಗ್ಲಿ ಒಂದ್ಸಾರಿ, ಇನ್ನೊಂದು ಸಾರಿ ಇಂತಹ ಕೃತ್ಯಗಳನ್ನ ಮಾಡಲಿಕ್ಕೆ ಹೆದರ್ತಾರೆ. ಅದನ್ನು ಆದಷ್ಟು ಬೇಗ ಸರ್ಕಾರ, ಕೇಂದ್ರ ಸರ್ಕಾರ, ಮೋದಿಯವರು ಏನಾದರೂ ಕ್ರಮ ಕೈಗೊಳ್ಳಬೇಕು. ಟ್ರಂಪ್ ಅಂತೂ ಒಂದು ದಾರಿ ತೋರಿಸೇ ಬಿಟ್ಟಿದ್ದಾರೆ. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದೆ, ನೈಜೀರಿಯಾದಲ್ಲಿ ಕೂಡ ಕ್ರಿಶ್ಚಿಯನ್ನರ ಮೇಲೆ ಮುಸ್ಲಿಮರು ದಾಳಿ ಮಾಡ್ತಾ ಇದ್ರು, ಅಲ್ಲಿಯ ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ನರ ಮೇಲೆ ಹತ್ಯೆ ಮಾಡ್ತಾ ಇದ್ರು, ಹಲ್ಲೆ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಈ ಒಂದು ಹಲ್ಲೆಗೆ ಪ್ರತಿಯುತ್ತರವಾಗಿ ನೈಜೀರಿಯಾ ಮೇಲೆ ಸೈನ್ಯವನ್ನ ಬಿಡ್ತಾರೆ ಟ್ರಂಪ್ ಅವರು. ಇದೇ ಒಂದು ದಾರಿಯನ್ನ ಭಾರತಕ್ಕೂ ಕೂಡ ತೋರಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿ ಕೂಡ ಹಿಂದೂಗಳು ಇದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಅವರ ಮೇಲೆ ಹತ್ಯೆಗೀಡ ಮಾಡ್ತಾ ಇದ್ದಾರೆ. ದಲಿತರಂತೂ ನೋಡೋದಿಲ್ಲ ನಾವು, ನಾವು ಹಿಂದೂಗಳೇ ಅಂತ ಹೇಳೋದು. ಹಿಂದೂಗಳ ಮೇಲೆ ಹತ್ಯೆಗೀಡು ಮಾಡ್ತಾ ಇದ್ದಾರೆ. ಆ ಹಿಂದೂಗಳ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಹತ್ಯೆ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನು ರಕ್ಷಿಸುವಂತಹ ಕೆಲಸ ನಮ್ಮ ಭಾರತ ಮಾಡ್ಬೇಕಲ್ವಾ? ಸೊ ಅಮೇರಿಕಾ ಈಗ ಒಂದು ದಾರಿ ತೋರಿಸಿದೆ ಟ್ರಂಪ್ ಅವರು, ಅದೇ ದಾರಿಯಲ್ಲಿ ನಾವು ನಡಿಬೇಕಾಗಿದೆ ಅಷ್ಟೇ. ಇದಕ್ಕೆ ಭಾರತ ಏನಾದರೂ ಒಂದು ಉತ್ತರವನ್ನ ಕೊಟ್ಟೇ ಕೊಡಬೇಕಂತ ನಾನು ಕಾಯ್ತಾ ಇದ್ದೀನಿ. ಇನ್ನು ನಿಮ್ಮ ಅನಿಸಿಕೆ ಏನು, ನೀವು ಕಾಯ್ತಾ ಇದ್ದೀರಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ.